तो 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 हाय मानस कोसे पित्त आई बेटा कैमरा तो सर कमरा नंबर क्या ब्रेक है ये ना बाद हो गया चलो तुम अकेले खेल को अंदर रात सर पूरा दोपहर नहीं तो अंदर तो नहीं तो ಒಳ್ಳे ना गए तो इन ना रिकॉर्डिंग कर इधर नोट रे इधर कॉल

ದುಃಖವನ್ನ ಕಾಯಿಸ್ತೀವಿ ಯಾಕಂತಂದ್ರೆ ಅವರು ಪ್ರಧಾನಿಗಳಾಗಿ ಒಬ್ಬ ಪ್ರಧಾನಿ ಅನ್ನೋದಕ್ಕಿಂತ ಆರ್ಥಿಕ ತಜ್ಞರಾಗಿ ಎಲ್ಲಾ ದೇಶಗಳು ಕೇವಲ ಭಾರತ ದೇಶ ಅನ್ನೋ ಅಷ್ಟೇ ಅಲ್ಲ ಅಮೆರಿಕ ದೇಶ ಕೂಡ ಆರ್ಥಿಕ ಒಂದು ಸಂಕಷ್ಟದಲ್ಲಿ ಇದ್ದಾಗೂ ಕೂಡ ಒಬಾಮಾ ಅವ್ರಿಗೂ ಸಲಹೆ ನೀಡಿದಂತ ಮಹಾನ್ ವ್ಯಕ್ತಿ ಇವತ್ತು ಇಡೀ ಎಲ್ಲ ದೇಶಗಳಿಗೂ ಆರ್ಥಿಕ ತಜ್ಞರಾಗಿ ಕೆಲಸ ಮಾಡಿದಂಥ ವ್ಯಕ್ತಿ ಯಾರು ಅದು ಮನಮೋಹನ್ ಸಿಂಗ್ ಅವರು ಅಂತೇಳಿ ಇವತ್ತು ನಾವೆಲ್ಲ ಸ್ಪಷ್ಟಕಾರ ಅದ್ರ ಜೊತೆಗೇನೆ ಇವತ್ತು ನಮ್ಮ ಭಾರತದ ಜಿ ಡಿ ಪಿಯನ್ನ ಹತ್ತು ಪರ್ಸೆಂಟ್ನಿಂದ ಹನ್ನೆರಡು ಪರ್ಸೆಂಟ್ವರೆಗೂ ಏರಿಸಿದಂಥ ಮಹಾನ್ ಅವರು ಇವತ್ತು ಅವರು ಪ್ರಧಾನಿಗಳಾಗಿದ್ದಾಗ ಯಾವತ್ತೂ ಕೂಡ ಆರ್ಥಿಕವಾಗಿ ನಮ್ಮ ಭಾರತಕ್ಕೆ ಸಂಕಷ್ಟ ಬಂದಿದ್ದಲ್ಲ ನಾವು ನೋಡಲೇ ಇಲ್ಲ ಎರಡು ಸಾವಿರ ಎಂಟರಲ್ಲಿ ಏನೋ ಅಮೆರಿಕಕ್ಕೆ ಆರ್ಥಿಕ ಸಂಕಷ್ಟ ಬಂದಾಗ ಕೂಡ ನಮ್ಮ ಭಾರತ ಆ ಅದು ಸಂಕಲ್ಪವನ್ನ ಅಂತ ಹೇಳಕ್ ಹೋಗ್ತೀನಿ ಅದ್ರ ಜೊತೆಗೇನೆ ಇವತ್ತು ಆಕ್ಸ್ಫರ್ಡ್ ಅಂತ ಯೂನಿವರ್ಸಿಟಿ ಹೋದಿ ಅಲ್ಲಿ ಒಂದು ಕೆಲಸವನ್ನು ಇದ್ರೂ ಕೂಡ ಬಿಟ್ಟು ನನ್ನ ಭಾರತದ ಸೇವೆಯನ್ನ ಮಾಡಬೇಕು ನನ್ನ ಭಾರತ ದೇಶದಲ್ಲಿ ನಾನು ಇರ್ಬೇಕು ಅಂತೇಳಿ ಅಲ್ಲಿಂದ ಬಂದು ಭಾರತದಲ್ಲಿ ನಿಲ್ಲಿಸಿ ಅರವತ್ತು ವರ್ಷ ಆರ್ ಬಿ ಐ ಆಗಿರ್ಬೋದು ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಕೊನೆಯಲ್ಲಿ ಇವರ ಸೇವೆಯನ್ನು ಗುರುತಿಸಿ ನಮ್ಮೆಲ್ಲರ ನಾಯಕಿ ನಿಮ್ಮತ್ತ ನಾಯಕಿಯಾದಂಥ ಸೋನಿಯಾ ಗಾಂಧಿಯವರು ಇವತ್ತು ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿದರು ಅವರು ಪ್ರಧಾನಮಂತ್ರಿಯನ್ನಾಗಿ ಮಾಡಿ ನಮ್ಮೆಲ್ಲರ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಂತಾಯಿತು ಹಲವಾರು ಯೋಜನೆಗಳನ್ನು ನಾವೇನಾದರೂ ವಸ್ತುಗಳನ್ನು ನಾವು ಭಾರತದಲ್ಲಿ ಕಾಣಬೇಕು ಅಂತಂದರೆ ಹಲವಾರು ವರ್ಷಗಳ ಮೊದಲನೇ ಅದನ್ನು ಬುಕ್ ಮಾಡಬೇಕಾಗಿತ್ತು ಆ ಬೇರೆ ವಸ್ತುಗಳು ಬೇರೆ ಒಂದು ವಿದೇಶದ ವಸ್ತುಗಳನ್ನು ಕಾಣದ ಆಗಿತ್ತು ಅಂಥದ್ರಲ್ಲಿ ಇವತ್ತು ಎಲ್ಲಾ ವಸ್ತುಗಳನ್ನು ನಮಗೆ ಸಿಗುವ ಹಾಗೆ ಮಾಡಿ ಅದಕ್ಕೆಲ್ಲಕ್ಕಿಂತ ಮುಖ್ಯ ಇವತ್ತು ಎಲ್ಲರೂ ಮನೆಯಲ್ಲೂ ದುಡ್ಡುಕೊಂಡು ತಿಂತಾ ಇದ್ದಾರೆ ಏನಾದರೂ ಒಳಗಿಂತ ಕಾಣ್ತಾ ಇದ್ದೇವೆ ಅಂದರೆ ಅದು ಎಮ್ ಎಲ್ ನರೇಗಾ ಯೋಜನೆಯಿಂದ ಮನ್ ನರೇಗಾ ಯೋಜನೆಯಿಂದ ಸಾಕಷ್ಟು ಅನುಕೂಲವನ್ನ ಬಡ ಮಾಡ್ಕೊತಿದ್ದಾರೆ ಮಾಡಿಕೊಟ್ಟಿದ್ದಾರೆ ಅದ್ರ ಜೊತೆಗೇನೆ ಇವತ್ತು ಮಹಿಳೆಯರ ಆರ್ಥಿಕವಾಗಿ ಸದ್ದುಗಳಿರೋದಕ್ಕೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ ಯುವಕರು ಅವರ ಅವಧಿಯಲ್ಲಿ ಎಲ್ಲೂ ಕೂಡ ನಿರುದ್ಯೋಗ ಪರಿಸ್ಥಿತಿಯನ್ನು ನಾವು ಎದುರಿಸಲಿಲ್ಲ ಆದರೆ ಇವತ್ತಿನ ಪರಿಸ್ಥಿತಿ ಬರೀ ಪ್ರಚಾರಕ್ಕೆ ಸೀಮಿತ ಆಗಿದೆ ಇವತ್ತಿನ ಪರಿಸ್ಥಿತಿ ಭಾರತದ ಜಿ ಯಾವ ಲೆವೆಲಲ್ಲಿ ಇದೆ ನೀವು ಎಲ್ಲರೂ ನೋಡ್ತಾ ಇದ್ದೀರಾ ಇವತ್ತು ಮಾನ್ಯ ಅವರಿಗೆ ಮಾತಾಡೋದು ಕೊಟ್ಟರೆ ಇವಾಗಿನ ಪ್ರಧಾನಮಂತ್ರಿ ಮಂತ್ರಿ ಬಗ್ಗೆ ಅವರು ಮಾನ್ಯ ದಿವಂಗತ ಮನಮೋಹನ್ ಸಿಂಗ್ ಅವರ ಬಗ್ಗೆ ಮಾತಾಡಿದರು ಇವತ್ತು ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನು ಕೈ ಹಿಡಿದಂಥ ವ್ಯಕ್ತಿ ಮನಮೋಹನ್ ಸಿಂಗ್ ಅವರು ಅಂತ ಹೇಳಿ ಒಂದು ತಾಸಕ್ಕೂ ಹೆಚ್ಚು ಅವರನ್ನ ಸ್ಮರಿಸಿದ್ರು ಇದರಲ್ಲಿ ನಮ್ಗೆ ಹೆಮ್ಮೆ ಪಡಬೇಕು ನಾವೆಲ್ಲರೂ ಭಾರತೀಯರು ಇಂತ ಒಬ್ಬ ದೀನಂತ ನಾಯಕ ನಮ್ಮೆಲ್ಲರ ನಡುವೆ ಅವರ ಬಡತನದಿಂದ ಬಂದ್ರು ಕೂಡ ಇವತ್ತು ಲಾಟಿನಲ್ಲಿ ಓದಿದ್ರು ಕೂಡ ಅಂತ ಉನ್ನತ ಸ್ಥಾನದಲ್ಲಿ ಅವರ ಬಾಲ್ಯದಲ್ಲಿ ತಾಯಿಯನ್ನು ಕಳ್ಕೊಂಡು ಬಹಳ ಉನ್ನತವಾದ ಶಿಕ್ಷಣವನ್ನ ಪಡೆದು ಇವತ್ತು ಭಾರತ ದೇಶಕ್ಕೆ ಅವ್ರ ಮಾತು ಕಡಿಮೆ ಅವ್ರು ಯಾವಾಗ್ಲೂ ಹೇಳ್ತಿದ್ರಂತೆ ನಮ್ಮ ಒಂದು ಅವರ ಮಾತನ್ನ ನೋಡಿದಾಗ ನಮ್ಮ ಸಾಧನೆಗಳು ಮಾತಾಗ್ಬೇಕು ಮಾತುಗಳೇ ಸಾಧನೆ ಆಗ್ಬಾರ್ದು ಅಂತೇಳಿ ಅವರ ಒಂದು ವಾಕ್ಯವನ್ನ ಸ್ಮರಿಸ್ತಿದ್ರು ಅಂತ ಹೇಳಿ ಕರೀತಿದ್ರು ಅವರಿಗೆ ಮನಮೋಹನ್ ಸಿಂಗ್ ಅನ್ನ ಮೌನಿ ಸಿಂಗ್ ಅಂತೇಳಿ ತರದಂತ ಆಡಿಸಿದಂಥ ಒಂದು ಯಾವುದೇ ವ್ಯಕ್ತಿಯೇ ಬಹಳ ಚೆನ್ನಾಗಿದ್ದಾರೆ ಅವರವರೆಗೂ ಕೂಡ ಮೌನವಾಗಿದ್ದು ಕೂಡ ಅವರ ಕೀರ್ತಿ ಅಪಾರವಾದದ್ದು ನಮ್ಮ ದೇಶಕ್ಕೆ ಕೊಟ್ಟಂತ ಕೊಡುಗೆ ಅಪಾರವಾದದ್ದು ಈ ಒಂದೆಲ್ಲಾ ಕೊಡುಗೆಗಳನ್ನ ಅವರನ್ನ ನೀಡಿದಂತ ಸೇವೆಯನ್ನ ಇವತ್ತು ನಾವೆಲ್ಲರೂ ಸಲ್ಲಿಸ್ಬೇಕು ಇಂತ ಅಪರೂಪದ ರತ್ನವನ್ನ ಕಳ್ಕೊಂಡಿದೀನಿ ಹೇಳಿ ಬಹಳ ದುಃಖ ಅನಿಸ್ತಾ ಇದೆ ಯಾಕಂದ್ರೆ ಆರ್ಥಿಕಕ್ಕೆ ಸಲಹೆ ಕೂಡ ಇನ್ನೂ ಕೂಡ ಅವರ ಒಂದ್ ತೊಂಬತ್ತೆರಡು ವರ್ಷ ಆದ್ರೂ ಕೂಡ ಆರ್ಥಿಕವಾಗಿ ಸಲಹೆ ನೀಡುತ್ತಿದ್ದಂತ ವ್ಯಕ್ತಿ ಇವತ್ತು ಅಂತ ಒಬ್ಬ ವ್ಯಕ್ತಿಯನ್ನ ನಾವೆಲ್ಲರೂ ಕಳ್ಕೊಂಡು ಇವತ್ತು ನಮ್ಮ ಭಾರತ ಬಡವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಅಂತ ಆರ್ಥಿಕ ತಜ್ಞರನ್ನ ಕಳ್ಕೊಂಡಿರ್ತ ನೋವು ನಮ್ಮೆಲ್ಲರಿಗೂ ಕೂಡ ಇವತ್ತು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನರು ಭಾರತದ ದೇಶದಲ್ಲಿರುವಂಥ ಎಲ್ಲ ಪ್ರಜೆಗೂ ಕೂಡ ಇವತ್ತು ಅವರನ್ನ ಸ್ಮರಿಸ್ತಾ ಇದ್ದಾರೆ ಅಂತ ವ್ಯಕ್ತಿ ಮುಂದೊಂದು ದಿನ ಮತ್ತೆ ಮಹಾನಾಯಕಾಗಿ ಊಟದಲ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ದೇಶ ಸೇವೆ ಮಾಡುವಂಥ ಅವಕಾಶ ಭಗವಂತ ಕಲ್ಪಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿ ನೀಡಲಿ ಭಗವಂತ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ ಇವತ್ತು ಈಗ ಇಲ್ಲಿನ ಆಧಾರ್ ಕಾರ್ಡ್ ಇದೆಯಲ್ಲ ಆದ್ರ ಆಧಾರ್ ಕಾರ್ಡ್ ಜನರನ್ನು ಕೂಡ ಇಂದು ಸಿಂಗ್ ಅವರು ಆವಾಗಿನ ಕಾಲದಲ್ಲಿ ಇನ್ಫೋಸಿಸ್ ಸಂಸ್ಥಾಪಕರಾದಂತಹ ನಂದನ್ ನೀಲಿಪೀರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿ ಅವಾಗ ತಮ್ಮ ಫಸ್ಟ್ ಅವಧಿಯಲ್ಲಿ ಆಧಾರ್ ಕಾರ್ಡ್ನ ಒಂದು ಪ್ರೊಜೆಕ್ಟ್ ಅನ್ನು ಅವರು ಹಾಕಿಕೊಟ್ಟಿದ್ದೆ ಅದರ ಜೊತೆಗೆ ಭಾರತ ಐವತ್ತು ಅಣುಶಕ್ತಿಯಲ್ಲಿ ಮುಂದುವರಬೇಕಪ್ಪ ಅಂತಂತಂದ್ರೆ ಅವಾಗ ಅಂತಾರಾಷ್ಟ್ರೀಯ ಅಳುಶಕ್ತಿಯ ಒಂದು ಇದನ್ನೇ ಬದಲಾಯಿಸಿ ಅಮೆರಿಕದೊಂದಿಗೆ ನಮ್ಮ ಭಾರತದ ಅಳುಶಕ್ತಿ ರಿಯಾಕ್ಟರ್ಗಳಿಗೆ ಯುಗೇನಿಯನ್ನು ಪೂರೈಕಿಸುವ ಒಂದು ಒಪ್ಪಂದವನ್ನು ಇಡೀ ವಿಶ್ವ ಅವರನ್ನು ಮುಂದೆ ತೋ ಒಂದು ಓಟಿಂಗ್ ಆಗಿತ್ತು ಪಾರ್ಲಿಮೆಂಟ್ ಸರ್ಕಾರದಿಂದ